Shri Vanasiri Sharanashrama ಸಂಸ್ಥಾನದ ನನ್ನೆಲ್ಲ ಭಕ್ತಾದಿಗಳಿಗೆ, ಮಾಧ್ಯಮ ವಾಹಿನಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಎಂದಿನಂತೆ ಪ್ರತಿ ತಿಂಗಳು ಕೂಡ ಈ ಹುಣ್ಣಿಮೆಯ ಹಬ್ಬಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿ ಶ್ರೀ ನಂದೀಶ್ವರ ಸ್ವಾಮಿಯ ಕೃಪಾಶೀರ್ವಾದವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ನಾವೆಲ್ಲರೂ ಕೂಡ ಪುನೀತರಾಗ್ತಾ ಇದ್ದೇವೆ, ಆರೋಗ್ಯದ ಭಾಗ್ಯವನ್ನು ಪಡೀತಾ ಇದ್ದೇವೆ. ಯುದ್ಧದಲ್ಲಿ ಮಡಿದಂಥ ವೀರಯೋಧರನ್ನು ಸ್ಮರಿಸುವಂತಹ ಸನ್ನಿವೇಶ. ಹಾಗಾಗಿ ಸಂಸ್ಥಾನದ ಎಲ್ಲ ಭಕ್ತರು ಸೇರಿ ಶ್ರೀ ನಂದೀಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ, ಅಂದರೆ Shri Vanasiri Sharanashrama ಸಂಸ್ಥಾನದಲ್ಲಿ ಮಡಿದ ವೀರಯೋಧರ ನೆನಪಿಗಾಗಿ ಅವರ ಸ್ಮರಣೆಯನ್ನು ಮಾಡೋದಕ್ಕಾಗಿ ನಾಡು ನುಡಿ ಜಲ ದೇಶ ರಕ್ಷಣೆಗಾಗಿ ಬಲಿದಾನವನ್ನು ಮಾಡಿರ್ತಕ್ಕಂಥ ವೀರಯೋಧರನ್ನು ಸ್ಮರಿಸೋಣ. ಅವರ ಮಂದಿಗೂ ಅವರ ಮಹರಬಲಕ್ಕೂ ಅವರ ಕುಟುಂಬ ಪರಿವಾರಕ್ಕೂ ಶಿವಕಾರುಣ್ಯ ಉಂಟಾಗಲಿ, ಆತ್ಮಸ್ಥೈರ್ಯದಿಂದ ಮುನ್ನಡೆಯುವಂತಹ ಶಕ್ತಿಯನ್ನು ಪರಮೇಶ್ವರ ಅವರಿಗೆ ಕರುಣಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಶ್ರೀ ನಂದೀಶ್ವರ ಸ್ವಾಮಿಯ ದೇವಾಲಯದ ಸನ್ನಿಧಾನದಲ್ಲಿ ನಡೀತಾ ಇರತಕ್ಕಂಥ ಈ ಹುಣ್ಣಿಮೆ ಹಬ್ಬಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿ ಆರೋಗ್ಯವೂ ಕೂಡ ಸಿಗ್ತದೆ. ಇಲ್ಲಿ ಹೇಗೆ ಆರೋಗ್ಯ ಸಿಗ್ತದೆ ಅಂತಂದರೆ ಮಂಡಿ ನೋವು, ಬೆನ್ನು ನೋವು ಇಂಥದಕ್ಕೆ ಔಷಧಿ ಉಪಚಾರಗಳಿಂದ, ಅಂದರೆ ಔಷಧಿಯ ಗುಣವನ್ನು ಹೊಂದಿರುವ ಗಿಡಮೂಲಿಕೆಗಳಿಂದ ಸರಿಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ನಾವು ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಸಾವಿರಾರು ಜನ ಗುಣ ಕಂಡಿದ್ದಾರೆ. ಈ ಉಪಚಾರ ಕೇವಲ ಗಿಡಮೂಲಿಕೆಗಳಿಂದಲೇ ಕೂಡಿರುವುದರಿಂದ ಆರೋಗ್ಯಕ್ಕೆ ಯಾವುದೇ ಹಾನಿಕಾರಕ ಅಲ್ಲದ ಕಾರಣ ತಾವೆಲ್ಲರೂ ಇದರ ಉಪಯೋಗವನ್ನು ಪಡ್ಕೊಳ್ಬೇಕು. ಕರ್ನಾಟಕ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ, ದೇಶದ ನಾನಾ ರಾಜ್ಯಗಳಲ್ಲಿ ಕ್ಯಾಂಪ್ಗಳನ್ನು ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಸಂಸ್ಥಾನಕ್ಕೆ ಸೇರ್ತದೆ. ಹಾಗಾಗಿ ತಾವು ಕೂಡ ಆಗಮಿಸಿ ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು, ವಾಸಿಯಾಗಿರ್ತ ವಾಸಿಯಾಗದೇ ಇರುವಂತಹ ನೋವುಗಳಿಗೆ ಇಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಉಪಚಾರ ನಿಮಗಾಗಿ ಕಾದಿದೆ. ಜೊತೆಯಲ್ಲಿ ದೈವ ದರ್ಶನವೂ ಕೂಡ ನಿಮ್ಮನ್ನು ಸ್ವಾಗತ ಮಾಡೋದಕ್ಕೆ ಕಾದಿದೆ. ಹಾಗಾಗಿ ನೀವೆಲ್ಲರೂ ಆಗಮಿಸಿ ಈ ಸಂಸ್ಥಾನದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೂಡ ಸರ ಶ್ರಮವಹಿಸಿ ದುಡಿಯೋಣ, ಶ್ರಮ ಪಡೋಣ, ಆ ಶ್ರಮದ ಫಲವನ್ನು ಸಾರ್ವಜನಿಕವಾಗಿ ಹಂಚೋಣ, ಸಾರ್ವಜನಿಕರ ಆರೋಗ್ಯ ರಕ್ಷಣೆಗಾಗಿ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಲೋಣ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಸಂಸ್ಥಾನದ ಪರವಾಗಿ ಶರಣು ಶರಣಾರ್ಥಿಗಳು.